ನಮಸ್ಕಾರ ವೀಕ್ಷಕರೇ. ದಿನ ಕಳೆದಂತೆ ನಟ ದರ್ಶನ್ಗೆ ಕಾನೂನಿನ ಸಂಕಷ್ಟ ಬಿಗಿಯಾಗ್ತಾ ಇದೆ. ಕೇಸ್ ಆರಂಭದಲ್ಲಿ ದರ್ಶನ್ ಪಾತ್ರ ಇಲ್ಲ ಅನ್ನೋದನ್ನ ಬಿಂಬಿಸೋದಕ್ಕೆ ಬಹಳ ಯತ್ನ ನಡೆದಿತ್ತು. ಆದರೆ ಈವರೆಗೆ ನಡೆದಿರೋ ವಿಚಾರಣೆಯಲ್ಲಿ ಪ್ರಕರಣದಲ್ಲಿ ತಮ್ಮ ಪಾತ್ರ ಇದೆ ಅನ್ನೋದನ್ನ ಸ್ವತಃ ದರ್ಶನ್ ಒಪ್ಪಿಕೊಂಡಿದ್ದಾರೆ. ಈಗ ಬಹಿರಂಗವಾಗಬೇಕಾಗಿರೋದು ರೇಣುಕಾಸ್ವಾಮಿ ಮೇಲೆ ದರ್ಶನ್ ಹಲ್ಲೆ ಮಾಡಿದ್ರಾ ಇಲ್ವಾ ಅನ್ನೋದು ಮಾತ್ರ. ಆದರೆ ಈ ಮಧ್ಯೆ ದರ್ಶನ್ ಕೇಸ್ ರಾಜಕೀಯ ತಿರುವು ಪಡೆದುಕೊಂಡಿದೆ. ಪಕ್ಷಾತೀತವಾಗಿ ದರ್ಶನ್ಗೆ ಸಹಾಯ ಮಾಡೋದಕ್ಕೆ ರಾಜಕಾರಣಿಗಳು ನಿಂತಿದ್ದಾರೆ. ದರ್ಶನ್ರನ್ನ ಸೇವ್ ಮಾಡೋದಕ್ಕೆ ಒಬ್ಬ ಸಚಿವರು ಇನ್ನಿಲ್ಲದ ಸರ್ಕಸ್ ಮಾಡ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯರಿಂದ ಹಿಡಿದು ಸೀನಿಯರ್ ಮಿನಿಸ್ಟರ್ಗಳವರೆಗೆ ಎಲ್ಲರ ಕೈಕಾಲು ಹಿಡಿದು ಮನವಿ ಮಾಡ್ತಾ ಇದ್ದಾರೆ. ಇನ್ನೊಬ್ಬ ಬಿಜೆಪಿ ಪ್ರಭಾವಿ ನಾಯಕ ಈ ಕೇಸ್ನಿಂದ ದರ್ಶನ್ರನ್ನ ಹೊರತರೋದಕ್ಕೆ ಯತ್ನಿಸ್ತಾ ಇದ್ದಾರೆ ಅನ್ನೋ ಆರೋಪ ದಟ್ಟವಾಗಿ ಕೇಳಿ ಬರ್ತಾ ಇದೆ. ಹಾಗಿದ್ರೆ ಈ ಪ್ರಯತ್ನಗಳು ಹೇಗಿವೆ? ಸರ್ಕಾರದಿಂದ ಬಂದಿರೋ ಉತ್ತರವೇನು? ಸದ್ಯ ಕೇಸ್ ಯಾವ ಹಂತಕ್ಕೆ ಬಂದು ನಿಂತಿದೆ? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಜೂನ್ 11 ಅಂದ್ರೆ ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ ದರ್ಶನ್ರನ್ನ ಪೊಲೀಸರು ವಶಕ್ಕೆ ಪಡೆದ ದಿನ. ಅವತ್ತಿಂದ ಇವತ್ತಿನವರೆಗೂ ಕೇಳಿ ಬರ್ತಾ ಇರೋ ಒಂದು ಮಾತು ಏನಂದ್ರೆ, ಈ ಕೇಸ್ ನಿಲ್ಲೋದಿಲ್ಲ, ಬಿದ್ದು ಹೋಗುತ್ತೆ ಅಂತ. ಆದ್ರೆ ಈ ಮಾತನ್ನ ಸುಳ್ಳಾಗಿಸ್ತಾ ಇರೋದು ಸಿದ್ದರಾಮಯ್ಯ ಸರ್ಕಾರ. ಅಂದಹಾಗೆ ಮೊದಲ ದಿನದಿಂದಲೂ ದರ್ಶನ್ರನ್ನ ಬಚಾವ್ ಮಾಡೋದಕ್ಕೆ ಪ್ರಭಾವಿಗಳು ನಿಂತಿದ್ದಾರೆ ಅನ್ನೋ ಮಾತುಗಳು ಬರ್ತಾನೆ ಇದೆ. ಅದು ಕಾಂಗ್ರೆಸ್ನ ಪ್ರಭಾವಿ ಸಚಿವರು ಅಂತ ಹೇಳಲಾಗ್ತಾ ಇದೆ. ದರ್ಶನ್ರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರೋ ಇವರು ದರ್ಶನ್ರನ್ನ ಹೇಗಾದ್ರೂ ಮಾಡಿ ಕೊಲೆ ಕೇಸ್ನಿಂದ ಬಚಾವ್ ಮಾಡಬೇಕು, ಉಳಿದ ಆರೋಪಿಗಳು ಕೊಲೆ ಮಾಡಿದ್ರು ಅನ್ನೋದನ್ನ ಬಿಂಬಿಸಿ ದರ್ಶನ್ ಪಾತ್ರ ಇದರಲ್ಲಿ ಇಲ್ಲ ಅಂತ ಮಾಡೋದಕ್ಕೆ ಭಾರಿ ಸರ್ಕಸ್ ಮಾಡ್ತಾ ಇದ್ದಾರೆ. ದರ್ಶನ್ ವಿಚಾರದಲ್ಲಿ ಕಾಂಗ್ರೆಸ್ನಲ್ಲಿ ಭಿನ್ನಾಭಿಪ್ರಾಯ ಇದೆ. ಬೆರಳೆಣಿಕೆಯಷ್ಟು ನಾಯಕರು ಮಾತ್ರ ದರ್ಶನ್ ಬೆನ್ನಿಗೆ ನಿಂತಿದ್ರೆ, ಸಿಎಂ ಸೇರಿದಂತೆ ಭಾಗಶಃ ಎಲ್ಲರೂ ರೇಣುಕಾಸ್ವಾಮಿಗೆ ನ್ಯಾಯ ಸಿಗಬೇಕು, ಆರೋಪಿಗಳಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅನ್ನೋ ನಿಲುವಿಗೆ ಬದ್ಧರಾಗಿದ್ದಾರೆ. ಆದ್ರೆ ಈ ಒಬ್ಬ ಸಚಿವರು ಮಾತ್ರ ದರ್ಶನ್ ಬಚಾವ್ ಮಾಡೋದಕ್ಕೆ ನಾನಾ ರೀತಿಯ ಪ್ರಯತ್ನ ಮಾಡ್ತಾ ಇದ್ದಾರಂತೆ. ಮೊದಲಿಗೆ ಈ ಕೇಸ್ನ ಇನ್ಚಾರ್ಜ್ ದರ್ಶನ್ರನ್ನ ಅರೆಸ್ಟ್ ಮಾಡಿದ್ದ ಪೊಲೀಸ್ ಅಧಿಕಾರಿಯನ್ನೇ ಟ್ರಾನ್ಸ್ಫರ್ ಮಾಡೋ ಪ್ರಯತ್ನ ನಡೆಸಿದ್ರು. ಆದ್ರೆ ಅದು ಫೇಲ್ಯೂರ್ ಆಯ್ತು. ನಂತರ ಹೇಳಿಕೆಗಳನ್ನ ತಿರುಚೋ ಪ್ರಯತ್ನಗಳು ನಡೆದ್ವು. ಅದು ಕೂಡ ಪರಿಣಾಮಕಾರಿ ಅನ್ನಿಸ್ಲಿಲ್ಲ. ಸಿಎಂ ಬಳಿ ಹೋಗಿ ಮನವಿ ಮಾಡಿದಾಗ ಈ ವಿಚಾರದಲ್ಲಿ ನೋ ಕಾಂಪ್ರಮೈಸ್ ಅನ್ನೋದನ್ನ ಸಿಎಂ ಹೇಳಿದ್ದಾರೆ. ಅಲ್ಲೂ ಕೂಡ ಹಿನ್ನಡೆ ಆಗ್ತಾ ಇದ್ದ ಹಾಗೆ ಉಳಿದ ಸಚಿವರ ಜೊತೆಗೆ ಮೀಟಿಂಗ್ ಮಾಡ್ತಾ ಇದ್ದಾರಂತೆ. ಬೇರೆ ಸಚಿವರನ್ನ ಓಲೈಸಿ ಸಿಎಂ ಬಳಿ ಮನವಿ ಮಾಡಿ ಹೇಗಾದ್ರೂ ಮಾಡಿ ದರ್ಶನ್ರನ್ನ ಬಚಾವ್ ಮಾಡಿಸಿ ಅಂತ ಪರಿಪರಿಯಾಗಿ ಮನವಿ ಮಾಡ್ತಾ ಇದ್ದಾರಂತೆ. ದರ್ಶನ್ ಅರೆಸ್ಟ್ ಆಗ್ತಾ ಇದ್ದ ಹಾಗೆ ಈ ಸಚಿವರು ಸೇರಿದಂತೆ ಇನ್ನೊಂದಷ್ಟು ಪ್ರಭಾವಿಗಳು ಒತ್ತಡ ಹಾಕಬಹುದು ಅನ್ನೋ ನಿರೀಕ್ಷೆ ಎಲ್ಲರಲ್ಲೂ ಇತ್ತು. ಆದ್ರೆ ಕೇಸ್ ಸ್ಟ್ರಾಂಗ್ ಆಗ್ತಾ ಇದ್ದ ಹಾಗೆ ಬಹಳಷ್ಟು ಜನರು ಹಿಂದೆ ಸರಿತಾರೆ. ಆದ್ರೆ ಈ ಸಚಿವರು ಮಾತ್ರ ಇನ್ನೂ ಪ್ರಯತ್ನ ಪಡ್ತಾನೆ ಇದ್ದಾರೆ.
ದರ್ಶನ್ ಜೊತೆಗೆ ಸಾಕಷ್ಟು ವೇದಿಕೆ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿರೋ ಇವರು ಸಿನಿಮಾ ಸಂಬಂಧಿತ ಕಾರ್ಯಕ್ರಮಗಳಲ್ಲೂ ಹಾಜರಿದ್ರು. ಹಲವು ವರ್ಷಗಳಿಂದ ದರ್ಶನ್ ಜೊತೆ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದು ಸಹಾಯ ಮಾಡಲೇಬೇಕಾದ ಅನಿವಾರ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇದಕ್ಕಿಂತ ಇನ್ನೊಂದು ಆಘಾತಕಾರಿ ವಿಚಾರ ಸದ್ದು ಮಾಡ್ತಾ ಇದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ ಬೆನ್ನಲ್ಲೇ ದರ್ಶನ್ರ ಹಳೆ ಕೇಸ್ಗಳೆಲ್ಲ ಓಪನ್ ಆಗಿವೆ. ಈ ಮಧ್ಯೆ ಈ ಹಿಂದೆ ನಡೆದ ಎಷ್ಟೋ ಕೇಸ್ಗಳನ್ನ ಮುಚ್ಚಿ ಹಾಕೋದಕ್ಕೆ ಈ ಸಚಿವರು ಸಹಾಯ ಮಾಡಿದ್ರು, ಎಷ್ಟೋ ಪ್ರಕರಣಗಳನ್ನ ಬೆಳಕಿಗೆ ಬಾರದಂತೆ ನೋಡಿಕೊಳ್ತಾ ಇದ್ರು ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಇದೇ ಕಾರಣಕ್ಕೆ ಸಿಎಂ ಈ ಬಾರಿ ಯಾರೂ ಈ ವಿಚಾರದ ಬಗ್ಗೆ ತಲೆ ಹಾಕಬಾರದು ಅಂತ ಖಡಕ್ ಆಗಿ ಆದೇಶ ಹೊರಡಿಸಿದ್ದಾರೆ ಎನ್ನಲಾಗ್ತಾ ಇದೆ. ಅಲ್ಲದೆ ಎಸ್ಪಿಪಿ ಬದಲಾವಣೆಗೂ ದೊಡ್ಡ ಮಟ್ಟದಲ್ಲಿ ಪ್ರಯತ್ನ ನಡೆದಿತ್ತು. ಆದ್ರೆ ಈ ಬಗ್ಗೆ ಖುದ್ದು ಪ್ರತಿಕ್ರಿಯೆ ನೀಡಿರೋ ಸಿಎಂ ಸಿದ್ದರಾಮಯ್ಯ, ನನ್ನ ಗಮನಕ್ಕೆ ಬಾರದೆ ಯಾವ ಬದಲಾವಣೆ ಆಗೋದಿಲ್ಲ, ಪೊಲೀಸರಿಗೆ ಫ್ರೀ ಹ್ಯಾಂಡ್ ನೀಡಲಾಗಿದೆ, ಕಾನೂನಿನ ಪ್ರಕಾರವೇ ಎಲ್ಲಾ ಕ್ರಮಗಳನ್ನ ಕೈಗೊಳ್ಳಲಾಗುತ್ತೆ, ತಪ್ಪಿತಸ್ಥರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ, ನಾನು ಯಾರ ಮಾತಿಗೂ ಬಗ್ಗೋದಿಲ್ಲ ಅನ್ನೋದನ್ನ ಖಡಕ್ ಆಗಿ ಹೇಳಿದ್ದಾರೆ. ಆದ್ರಿಂದ ಈ ಕೇಸ್ ಹಳ್ಳ ಹಿಡಿಸಿ ದರ್ಶನ್ರನ್ನ ಬಚಾವ್ ಮಾಡೋದು ಕಷ್ಟ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದೆಡೆ ಬಿಜೆಪಿಯ ಪ್ರಭಾವಿ ನಾಯಕರೊಬ್ಬರು ಕೂಡ ಸಿಕ್ಕಾಪಟ್ಟೆ ಓಡಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಿದೆ. ಹಣಕಾಸು ವಿಚಾರದಲ್ಲಿ ಪ್ರಬಲವಾಗಿರೋ ಈ ನಾಯಕರು ದರ್ಶನ್ರನ್ನ ಬಿಡಿಸೋದಕ್ಕೆ ದಾರಿ ಹುಡುಕ್ತಾ ಇದ್ದಾರೆ ಅಂತ ಹೇಳಲಾಗ್ತಿದೆ. ಆದ್ರೆ ಈ ವಿಚಾರದಿಂದ ಸಂಪೂರ್ಣವಾಗಿ ಅಂತರ ಕಾಯ್ದುಕೊಂಡಿರೋದು ಮಾತ್ರ ಜೆಡಿಎಸ್. ಇನ್ನು ಸಿದ್ದರಾಮಯ್ಯ ಸರ್ಕಾರ ಯಾಕೆ ಇಷ್ಟೊಂದು ಖಡಕ್ಕಾಗಿ ಪೊಲೀಸರಿಗೆ ಫ್ರೀ ಹ್ಯಾಂಡ್ ನೀಡಿದೆ ಅನ್ನೋದು ಕೂಡ ಹಲವು ಚರ್ಚೆಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಮೊದಲನೇದಾಗಿ ಕೊಲೆಯ ಅಸಲಿ ರಹಸ್ಯ ಏನು ಅನ್ನೋದು ಪೊಲೀಸ್ ಮೂಲಗಳಿಂದ ಸಿಎಂಗೆ ಗೊತ್ತಾಗಿದೆ. ಎಷ್ಟೊಂದು ಕ್ರೂರವಾಗಿ ಬರ್ಬರವಾಗಿ ಹತ್ಯೆಗೈಯಲಾಗಿದೆ ಅನ್ನೋದು ಕೂಡ ರಿವೀಲ್ ಆಗ್ತಾ ಇದೆ. ಹತ್ತಾರು ಸಾಕ್ಷಿಗಳು ಕೂಡ ಸಿಕ್ಕಿವೆ. ಈ ಹೊತ್ತಲ್ಲಿ ಇದನ್ನ ಹಳ್ಳ ಹಿಡಿಸಿದ್ರೆ ಸರ್ಕಾರ ಜನರ ನಂಬಿಕೆಯನ್ನೇ ಕಳೆದುಕೊಂಡು ಬಿಡುತ್ತೆ. ಅದು ಅಲ್ಲದೆ ಮೃತ ರೇಣುಕಾಸ್ವಾಮಿ ಲಿಂಗಾಯತ ಸಮುದಾಯಕ್ಕೆ ಸೇರಿದವರು. ಇನ್ನೂ ಅದೇ ಸಮುದಾಯದ ನೇಹ ಹತ್ಯೆ ನಡೆದು ಹೆಚ್ಚು ದಿನ ಕಳೆದಿಲ್ಲ. ಈಗ ಮತ್ತೆ ಅದೇ ಸಮುದಾಯದ ಹತ್ಯೆಯನ್ನ ಕಡೆಗಣಿಸಿದ್ರೆ ಕರ್ನಾಟಕದ ದೊಡ್ಡ ಸಮುದಾಯದ ನಂಬಿಕೆಯನ್ನೇ ಸರ್ಕಾರ ಕಳೆದುಕೊಳ್ಳುತ್ತೆ. ಇದರಿಂದ ಮುಂದಿನ ಎಲೆಕ್ಷನ್ಗೂ ಕಷ್ಟ ಆಗೋದ್ರಿಂದ ಯಾವುದೇ ಕಾರಣಕ್ಕೂ ಈ ಪ್ರಕರಣ ದಾರಿ ತಪ್ಪೋದಕ್ಕೆ ಬಿಡೋದಿಲ್ಲ ಅಂತ ಸಿಎಂ ನಿರ್ಧರಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಒಂದು ಕಡೆ ಒಂದಿಬ್ಬರು ರಾಜಕಾರಣಿಗಳು ಓಡಾಡ್ತಾ ಇರೋದನ್ನ ಬಿಟ್ರೆ ಬಹುತೇಕರು ಈ ಕೇಸ್ನಿಂದ ಅಂತರ ಕಾಯ್ದುಕೊಳ್ತಾ ಇದ್ದಾರೆ. ಅದಕ್ಕೆ ಪ್ರಮುಖ ಕಾರಣ ಈಗಾಗಲೇ ಎಲ್ಲರಿಗೂ ವಾಸ್ತವ ಏನು ಅನ್ನೋದು ಗೊತ್ತಾಗಿದೆ ಅಂತ ಹೇಳಲಾಗ್ತಿದೆ. ಪ್ರಮುಖವಾಗಿ ಚಿತ್ರರಂಗ ದರ್ಶನ್ರಿಂದ ಅಂತರ ಕಾಯ್ದುಕೊಳ್ತಾ ಇದೆ. ಯಾರೇ ಈ ಬಗ್ಗೆ ಮಾತನಾಡಿದ್ರೂ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಲಿ ಅನ್ನೋದನ್ನ ಮೊದಲು ಹೇಳ್ತಾ ಇದ್ದಾರೆ. ಜೊತೆಗೆ ಕೊಲೆಯಲ್ಲಿ ದರ್ಶನ್ ಪಾತ್ರ ಇರದೇ ಇದ್ರೆ ಅವರು ರಿಲೀಸ್ ಆಗ್ಲಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಕೆಲವೊಂದು ಸೆಲೆಬ್ರಿಟಿಗಳು ಮಾತ್ರ ಘಂಟಾಘೋಷವಾಗಿ ದರ್ಶನ್ ಪರ ನಿಂತಿದ್ದಾರೆ. ಇದು ಕೂಡ ಪ್ರಕರಣದಲ್ಲಿ ದರ್ಶನ್ ಪಾತ್ರ ಇರಬಹುದು ಅನ್ನೋದನ್ನ ಒತ್ತಿ ಒತ್ತಿ ಹೇಳ್ತಾ ಇದೆ. ಯಾಕಂದ್ರೆ ಎಷ್ಟೇ ದೊಡ್ಡ ಕೇಸಾದ್ರೂ ಗಣ್ಯ ವ್ಯಕ್ತಿಗಳಿಗೆ ಅದರ ಸತ್ಯಾಸತ್ಯತೆ ಏನು ಅನ್ನೋದು ಬೇಗ ಗೊತ್ತಾಗುತ್ತೆ. ಅದರಲ್ಲೂ ಇದು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಇದರ ರಹಸ್ಯ ಯಾರಿಗೆ ತಲುಪಬೇಕೋ ಅವರಿಗೆ ತಲುಪಿರುತ್ತೆ. ಆದ್ರಿಂದ ಬೆಂಬಲ ನೀಡೋದಕ್ಕೆ ಯಾರು ಮುಂದೆ ಬರ್ತಾ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನು ಪ್ರಕರಣ ಸಂಬಂಧ ಮಾತನಾಡಿರೋ ನಿರ್ಮಾಪಕ ಉಮಾಪತಿ ಕೂಡ ಸಾಕಷ್ಟು ವಿಚಾರಗಳನ್ನ ಬಿಚ್ಚಿಟ್ಟಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಬಗ್ಗೆ ನನಗೆ ಗೊತ್ತಿಲ್ಲ, ಆದರೆ ಈ ಹಿಂದೆ ಸಾಕಷ್ಟು ಘಟನೆ ಹಲ್ಲೆಗಳು ದರ್ಶನ್ರಿಂದ ಆಗಿವೆ ಅನ್ನೋದನ್ನ ಉಮಾಪತಿ ಹೇಳ್ತಿದ್ದಾರೆ.
ಲಕ್ನೋದಲ್ಲಿ ಶೂಟಿಂಗ್ ಟೈಮ್ನಲ್ಲಿ ಆದ ಹಲ್ಲೆಗಳು, ನಂತರ ದರ್ಶನ್ ಕ್ಷಮೆ ಯಾಚಿಸಿದ್ದು ಎಲ್ಲವನ್ನ ಅವರು ರಿವೀಲ್ ಮಾಡಿದ್ದಾರೆ. ಇದೆಲ್ಲ ಹೇಳಿರೋ ಉಮಾಪತಿ ಬಿಚ್ಚಿಟ್ಟಿರೋ ದೊಡ್ಡ ವಿಚಾರ ಏನಂದ್ರೆ, ದರ್ಶನ್ ಹೆಚ್ಚು ಕುಡಿತಾರೆ ಹಾಗೂ ಕುಡಿದಾಗ ಫುಲ್ ಔಟ್ ಆಫ್ ಕಂಟ್ರೋಲ್ ಆಗ್ತಾರೆ ಅನ್ನೋದು. ಆದ್ರಿಂದ ರೇಣುಕಾಸ್ವಾಮಿ ಕೇಸ್ನಲ್ಲೂ ಇಂಥದ್ದೇ ನಡೆದಿರಬಹುದಾ ಅನ್ನೋ ಅನುಮಾನಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಇನ್ನು ಸದ್ಯದ ಮಟ್ಟಿಗೆ ನೋಡಿದರೆ ಈಗಾಗಲೇ ದರ್ಶನ್, ಪವಿತ್ರ ಗೌಡ ಸೇರಿದಂತೆ ಈ ಕೇಸ್ನಲ್ಲಿರೋ ಎಲ್ಲಾ ಆರೋಪಿಗಳಿಗೂ ಮೆಡಿಕಲ್ ಟೆಸ್ಟ್ ಆಗಿದೆ. DNA sample, blood sample ಎಲ್ಲವನ್ನೂ ಪಡೆಯಲಾಗಿದೆ. ಹತ್ಯೆ ವೇಳೆ ದರ್ಶನ್ ಹಾಗೂ ಇತರರು ತೊಟ್ಟಿದ್ದ ಬಟ್ಟೆಯಲ್ಲಿ ರಕ್ತದ ಕಲೆಗಳು ಇದ್ವು ಅನ್ನೋದು ಈಗಾಗಲೇ ರಿವೀಲ್ ಆಗಿತ್ತು. ಈಗ ಆ ರಕ್ತದ ಕಲೆಗಳು ಹಾಗೂ ರೇಣುಕಾಸ್ವಾಮಿ ರಕ್ತಕ್ಕೂ ಮ್ಯಾಚ್ ಆಯಿತು ಅಂದ್ರೆ ಮತ್ತೆ ಈ ಕೇಸ್ನಲ್ಲಿ ದರ್ಶನ್ರನ್ನ ಬಚಾವ್ ಮಾಡೋದು ಕನಸಿನ ಮಾತು ಅಂತಲೇ ಹೇಳಲಾಗ್ತಾ ಇದೆ. ಇದರ ಮಧ್ಯೆ ಈಗಾಗಲೇ ಆರೋಪಿಗಳ ಹೇಳಿಕೆಗಳು ಕೂಡ ದಾಖಲಾಗಿದ್ದು, ಪ್ರಕರಣ ಮುಚ್ಚಿ ಹಾಕೋದಕ್ಕೆ 30 ಲಕ್ಷ ನೀಡಿದ್ದೆ ಅನ್ನೋದನ್ನ ಸ್ವತಃ ದರ್ಶನ್ ಒಪ್ಪಿಕೊಂಡಿದ್ದಾರೆ ಅನ್ನೋ ಹೇಳಿಕೆ ದಾಖಲಾಗಿದೆ. ಅರ್ಥಾತ್ ಈ ಪ್ರಕರಣದಲ್ಲಿ ಅವರು ಭಾಗಿಯಾಗಿರೋದು ನಿಜ ಅನ್ನೋದು ಅವರ ಬಾಯಲ್ಲಿ ಬಂದಂತಾಗಿದೆ. ಇದು ಸೇರಿದಂತೆ ಇನ್ನೂ 15 ಪ್ರಬಲ ಸಾಕ್ಷಿಗಳು ಪೊಲೀಸರಿಗೆ ಸಿಕ್ಕಿವೆ ಅಂತ ಹೇಳಲಾಗ್ತಾ ಇದೆ. ಆದ್ರಿಂದ ಅಷ್ಟು ಈಸಿಯಾಗಿ ಕಾನೂನಿನ ಕುಣಿಕೆಯಿಂದ ಬಚಾವಾಗೋದು ಸಾಧ್ಯವಿಲ್ಲ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಹೈ ಪ್ರೊಫೈಲ್ ಕೇಸ್ ಆಗಿದ್ರೂ ಈವರೆಗೆ ಯಾರೂ ಹಸ್ತಕ್ಷೇಪ ಮಾಡದಂತೆ ತನಿಖೆ ನಡೀತಾ ಇದೆ. ಖುದ್ದು ಸಿಎಂ ಸಿದ್ದರಾಮಯ್ಯ ಖಡಕ್ ನಿಲುವು ತೆಗೆದುಕೊಂಡಿರೋದ್ರಿಂದ ಯಾವ ಇನ್ಫ್ಲುಯೆನ್ಸ್ ನಡೆಯಲ್ಲ ಅಂತ ಹೇಳಲಾಗ್ತಾ ಇದೆ. ಸದ್ಯ ದರ್ಶನ್ ಜೈಲು ಪಾಲಾಗ್ತಾರಾ ಅಥವಾ ಕಸ್ಟಡಿ ಅವಧಿ ಮುಂದುವರಿಯಲಿದೆಯಾ ಅನ್ನೋದು ಎಲ್ಲರ ಮುಂದಿರೋ ಪ್ರಶ್ನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.